ವೇಶ್ಯವಾಟಿಕೆ ದಂಧೆಯಲ್ಲಿ ಸಿಕ್ಕಿಬಿದ್ದರೆ ಏನು ಶಿಕ್ಷೆ ಇರ್ತದೆ ಸರ್? ಯಾರೆಲ್ಲ ಸಿಕ್ಕಿ ಬೀಳ್ತಾರೆ, ಯಾರ್ಯಾರ ವಿರುದ್ಧ ಕೇಸ್ ಹಾಕ್ತಾರೆ, ಏನು ಬ್ರಾತಲ್ ಹೋಮ್ ಅಂದರೆ ಏನು, ಬ್ರಾತಲ್ ಹೋಮ್ ನಡ್ಸೋರ್ಗೆ ಏನು ಪನಿಷ್ಮೆಂಟ್ ಕೊಡಬೇಕಂತ ಸೆಕ್ಷನ್ 3 ಹೇಳ್ತದೆ. ಸೆಕ್ಷನ್ 4 ಈ ಥರ ವೇಶ್ಯ ಗೃಹಗಳನ್ನ ನಡ್ಸ್ಕೊಂಡು ಸಂಪಾದನೆ ಮಾಡೋರ್ಗೆ ಏನು ಮಾಡ್ಬೇಕಂತ ಹೇಳ್ಬಿಟ್ಟು, ವೇಶ್ಯ ಗೃಹ ನಡ್ಸೋರ್ ಮೇಲೇ ಪನಿಷ್ಮೆಂಟು ಹೊರತು ವೇಶ್ಯ ಗೃಹಕ್ಕೆ ಬಂದಂಥ ಕಸ್ಟಮರ್ಗಳ ಮೇಲೆ ಯಾವುದೇ ರೀತಿ ಕೇಸ್ನ ದಾಖಲಿಸಬಾರ್ದು ಅಂತ ಹೇಳ್ಬಿಟ್ಟು, ವೇಶ್ಯವಾಟಿಕೆಯಲ್ಲಿ ಪಾಲ್ಗೊಂಡಿರೋ ಸಂತ್ರಸ್ತ ಮಹಿಳೆ ಆಗಲಿ ಗ್ರಾಹಕರ ಮೇಲೆ ಆಗಲಿ ಕೇಸ್ನ ದಾಖಲಿಸಲ್ಲ. ಸಹಮತ ಏನಾದ್ರು ಇತ್ತು ಅಂತ ಅಂದರೆ ವೇಶ್ಯವಾಟಿಕೆಗೆ ಅವ್ರನ್ನ ಸೆಕ್ಷನ್ 3 ಒಳಗಡೆ ಅಕ್ಯೂಸ್ಡ್ ಮಾಡ್ತಾರೆ. ಅವರು ವೇಶ್ಯವಾಟಿಕೆಗೆ ಪ್ರೋತ್ಸಾಹ ಕೊಟ್ಟರು, ವೇಶ್ಯವಾಟಿಕೆ ಬಿಸ್ನೆಸ್ಸಲ್ಲಿ ಅವರು ಇನ್ವಾಲ್ವ್ ಆಗಿದ್ರು ಅಂತೇಳಿ ವೇಶ್ಯ ಗೃಹ ಮಾಲೀಕರುಗಳ ಜೊತೆಗೆ ಇವ್ರನ್ನೂ ಅಕ್ಯೂಸ್ ಮಾಡ್ತಾರೆ. ವೇಶ್ಯವಾಟಿಕೆ ದಂಧೆಯಲ್ಲಿ ಸಿಕ್ಕಿಬಿದ್ದರೆ ಏನು ಶಿಕ್ಷೆ ಇರ್ತದೆ ಸರ್? ಯಾರೆಲ್ಲ ಸಿಕ್ಕಿ ಬೀಳ್ತಾರೆ, ಯಾರ್ಯಾರ ವಿರುದ್ಧ ಕೇಸ್ ಹಾಕ್ತಾರೆ, ಗ್ರಾಹಕರ ವಿರುದ್ಧ ಕೇಸ್ ಹಾಕ್ಬೋದಾ, ಕಾನೂನು ಏನು ಹೇಳ್ತದೆ ಅಂತ ಹೇಳ್ತೀರಾ ಸರ್? ಸರ್ ಏನಿದು ಇಮ್ಮಾರಲ್ ಟ್ರಾಫಿಕ್ ಪ್ರಿವೆನ್ಷನ್ ಆ್ಯಕ್ಟ್ ಅಂತ ಅಂದ್ಬಿಟ್ಟು ಈ ವಿಚಾರನ ಡೀಲ್ ಮಾಡೋಂಥ ಕಾಯ್ದೆ ಇದು. 1950ನೇ ಇಸ್ವಿಲಿ ಇಂಟರ್ನ್ಯಾಷನಲ್ ಕನ್ವೆನ್ಷನ್ ಆಯಿತು ರೋಮ್, ಇಟಲಿ ಒಳಗಡೆ. ಅದನ್ನು ಯುರೋಪಿಯನ್ ಕನ್ವೆನ್ಷನ್ ಅಂತಲೂ ಹೇಳ್ತಾರೆ. ಇದು ಮೊದಲನೆಯ ಹ್ಯೂಮನ್ ರೈಟ್ ವಿಚಾರವಾಗಿ ಅಜೆಂಡಾ ಇಟ್ಕೊಂಡು ನಡೆದಂತಹ ಕನ್ವೆನ್ಷನ್. ಅದರಲ್ಲಿ ಭಾರತ ದೇಶನೂ ಸಹ ಪಾಲ್ಗೊಂಡಿತ್ತು. ಅದರಲ್ಲಿ ಸಹಿ ಮಾಡಿದ ಕಾರಣ 1956ನೇ ಇಸ್ವಿಲಿ ಆಗಿನ ಸೆಂಟ್ರಲ್ ಗೌರ್ಮೆಂಟು ಈ ಕಾಯ್ದೆನ ತಂದಿದ್ದು, ಇಮ್ಮಾರಲ್ ಟ್ರಾಫಿಕಿಂಗ್ ಪ್ರಿವೆನ್ಷನ್ ಆ್ಯಕ್ಟ್ ಅಂತ. ಇದು ಅನೈತಿಕ ವ್ಯವಹಾರ ಪ್ರತಿಬಂಧಕ ಅಧಿನಿಯಮ ಅಂತಲೂ ಹೇಳ್ತಾರೆ. ಇಲ್ಲಿ ಸರ್ ಏನು ಯಾರ್ಯಾರು ಬ್ರಾತಲ್ ಹೋಮ್ ಅಂತ ಅಂದರೆ ಏನು, ಪ್ರಾಸ್ಟಿಟ್ಯೂಷನ್ ಅಂದರೆ ಏನು, ಕಸ್ಟಮರ್ ಅಂದರೆ ಏನು, ಈ ರೀತಿ ಎಲ್ಲ ಡೆಫಿನೇಷನ್ ಸೆಕ್ಷನ್ 2 ಒಳಗಡೆ ಹೇಳೋಂಥದ್ದು. ಸೆಕ್ಷನ್ 3, 4, 5 ಇದು ಮುಖ್ಯವಾದ ಪನಿಷ್ಮೆಂಟ್ ಇರೋಂಥ ಅಫೆನ್ಸ್ಗಳ ಬಗ್ಗೆ ಇರೋಂಥ ವಿವರಣೆ ಕೊಡೋಂಥ ಸೆಕ್ಷನ್ಗಳು. ಇದರಲ್ಲಿ ಏನು ಬ್ರಾತಲ್ ಹೋಮ್ ಅಂದರೆ ಏನು, ಬ್ರಾತಲ್ ಹೋಮ್ ನಡ್ಸೋರ್ಗೆ ಏನು ಪನಿಷ್ಮೆಂಟ್ ಕೊಡಬೇಕಂತ ಸೆಕ್ಷನ್ 3 ಹೇಳ್ತದೆ. ಸೆಕ್ಷನ್ 4 ಈ ಥರ ವೇಶ್ಯ ಗೃಹಗಳನ್ನ ನಡ್ಸ್ಕೊಂಡು ಸಂಪಾದನೆ ಮಾಡೋರ್ಗೆ ಏನು ಮಾಡ್ಬೇಕಂತ ಹೇಳ್ಬಿಟ್ಟು ಆ ಸೆಕ್ಷನ್ ಹೇಳ್ತದೆ. ಮತ್ತು ಸೆಕ್ಷನ್ 5 ಅಂದರೆ ವೇಶ್ಯವಾಟಿಕೆಗೆ ದೂಡೋರ್ಗೆ ಬಲವಂತವಾಗಿಯೋ ಪುಸ್ಲಾಯಿಸೋ ಅವ್ರ ಕಷ್ಟಗಳನ್ನ ಲಾಭ ಮಾಡ್ಕೊಂಡು ಈ ಥರ ವೇಶ್ಯವಾಟಿಕೆಗೆ ದೂಡ್ತಾರಲ್ಲ ಅಂಥವ್ರ ವಿರುದ್ಧ ಶಿಕ್ಷೆ ಏನು ಅನ್ನೋದು ಹೇಳ್ತದೆ. ಈ ಸೆಕ್ಷನ್ 3, 4, 5 ಪೊಲೀಸವರು ಕೇಸ್ ಹಾಕಂಥದ್ದು. ಒಂದು ಪಕ್ಷ ಏನಾದ್ರೂ ಬ್ರಾತಲ್ ಹೋಮ್ಗೆ ವೈಶ್ಯವಾಟಿಕೆ ಗೃಹಕ್ಕೆ ಏನಾದ್ರೂ ದಾಳಿ ಮಾಡ್ತು ಅಂದರೆ ಪೊಲೀಸವರು ಇವ್ರಿಗೆ 3 ಥರ ವ್ಯಕ್ತಿಗಳು ಸಿಗ್ತಾರೆ. ಒಂದು ವೇಶ್ಯಗೃಹ ನಡ್ಸೋ ಅಂಥವ್ರು, ವೇಶ್ಯಗೃಹದ ಮಾಲೀಕರುಗಳು, ಇನ್ನೊಂದು ವೇಶ್ಯವಾಟಿಕೆಯಲ್ಲಿ ತೊಡಗಿರೋಂಥ ಸಂತ್ರಸ್ತೆ ಮಹಿಳೆಯರು, ಇನ್ನೊಂದು ವೇಶ್ಯವಾಟಿಕೆ ಬಂದಿರೋಂಥ ಗ್ರಾಹಕರು. ಈ 3 ಜನ ವ್ಯಕ್ತಿಗಳ ಪೈಕಿ ಮುಂಚೆ 3 ಜನದ ಮೇಲೆ ಕೇಸ್ ಫಿಟ್ ಮಾಡ್ತಿದ್ರು, 3 ಜನನ ಜೈಲು ಕಳಿಸ್ತಿದ್ರು, 3 ಜನನ ನ್ಯಾಯಾಲಯ ವಿಚಾರಣೆ ಮಾಡ್ತಿತ್ತು. ಈಗ ಸ್ವಲ್ಪ ಕಾನೂನುಗಳು ಸಡ್ಲ ಆಗಿರೋಂಥದ್ದು, ಆಮೇಲೆ ಅಮೆಂಡ್ಮೆಂಟ್ ಆಗಿರೋಂಥದ್ದು, ಹಲವಾರು ಜಡ್ಜ್ಮೆಂಟ್ಗಳು ಬಂದಿರೋಂಥದ್ದು. ಈ ಕಾಯ್ದೆ ಉದ್ದೇಶ ಏನು? ಕಾಯ್ದೆ ಉದ್ದೇಶ ಈ ವೇಶ್ಯವಾಟಿಕೆಗೆ ಬಲವಂತವಾಗಿಯೋ ಪುಸ್ಲಾಯಿಸೋ ಹೆಣ್ಮಕ್ಳುಗಳಿಗೆ ದೂಡಿ ಅವರಿಂದ ಲಾಭ ಪಡ್ಕೊಳ್ಳೋದು, ವೇಶ್ಯಗೃಹ ನಡೆಸೋರ್ನ ಅವ್ರನ್ನ ಫೋಕಸ್ ಮಾಡೋಂಥದ್ದು. ಸರ್ ಇದೇನು ITP Act ಐತೆ, ಇದರೊಳಗಡೆ ವೇಶ್ಯಗೃಹ ನಡೆಸೋರ್ ಮೇಲೆ ಪ್ರಕರಣ ದಾಖಲಿಸ್ತಾರೆ ಹೊರತು ವೇಶ್ಯಗೃಹದಲ್ಲಿ ವೇಶ್ಯವಾಟಿಕೆಯಲ್ಲಿ ಪಾಲ್ಗೊಂಡಿರೋ ಸಂತ್ರಸ್ತ ಮಹಿಳೆ ಆಗಲಿ ಗ್ರಾಹಕರ ಮೇಲೆ ಆಗಲಿ ಕೇಸ್ನ ದಾಖಲಿಸಲ್ಲ. ಅವ್ರಿಗೆ ಯಾವುದೇ ರೀತಿ ಇದರಲ್ಲಿ ಬಂಡವಾಳ ಹೂಡಿರೋದಿಲ್ಲ, ಅವರಿಂದ ಅದರಿಂದ ಲಾಭ ಮಾಡ್ಕೊಳ್ತಾ ಇರಲ್ಲ. ಮತ್ತು ಇದರಲ್ಲಿ ಯಾವುದೇ ರೀತಿ ವೇಶ್ಯವಾಟಿಕೆಯನ್ನು ಪ್ರಮೋಟ್ ಮಾಡೋ ಅಂಥ ಉದ್ದೇಶ ಅವ್ರಿಗೆ ಇಲ್ಲದೇ ಇರೋ ಕಾರಣ ಗ್ರಾಹಕರನ್ನ ಈ ವ್ಯಾಪ್ತಿಯಿಂದ ಹೊರಗಡೆ ಇಟ್ಟಿರೋದು. ನಮ್ಮ High Court of Karnataka Justice Nagaprasanna ಅವ್ರ ಬೆಂಚಲ್ಲಿ Bharat versus State of Karnataka ಅಂತ ಮಾರ್ಚ್ 2022ರಲ್ಲಿ ಒಂದು ಜಡ್ಜ್ಮೆಂಟ್ ಬಂತು. ಆಗಿಂದ ಗ್ರಾಹಕರ ಮೇಲೆ ಈ ರೀತಿ ಕೇಸ್ನ ಫಿಟ್ ಮಾಡಲ್ಲ. ಏನಾದ್ರೂ ವೇಶ್ಯವಾಟಿಕೆ ಬಿಸ್ನೆಸ್ಸಲ್ಲಿ ಏನಾದ್ರು ಪಾಲ್ಗೊಂಡಿತ್ತು ಅಂತ ಅಂದರೆ, ಅವ್ರದ್ದು ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಇತ್ತು, ಅವ್ರದ್ದು ಇನ್ವೆಸ್ಟ್ಮೆಂಟ್ ಇತ್ತು, ಅದರಿಂದ ಪ್ರಾಫಿಟ್ ತಗೊಳ್ತಾವ್ರೆ ಅಂತ ಅಂದರೆ ಅವಾಗ ಮಾತ್ರ ಅವ್ರನ್ನ ಫಿಕ್ಸ್ ಮಾಡೋಂಥದ್ದು ಮೇಡಮ್, ಇಲ್ಲ ಅಂದರೆ ಇಲ್ಲ. ಇನ್ನು ಸಂತ್ರಸ್ತೆಯರು ಬಂತು ಅಂತ ಅಂದರೆ ಅವ್ರದ್ದು mental condition, health condition, financial condition, ಯಾವ ಕಾರಣಕ್ಕೋಸ್ಕರ ಇಲ್ಲಿ ಬಂದರು, ಅವ್ರಿಗೆ ಈ ರೀತಿ ಎಲ್ಲ ಟ್ರಾನ್ಸ್ಪೋರ್ಟ್ ಆಗೋಕ್ಕೆ, ಈ ದಂಧೆಗೆ ಬರೋದಕ್ಕೆ ಯಾರು ಕಾರಣ, ಇದನ್ನೆಲ್ಲ ತಿಳ್ಕೊಳ್ಳೋಕೆ ಸಲುವಾಗಿ ಅವ್ರನ್ನ ರಿಹ್ಯಾಬಿಟೇಷನ್ ಸೆಂಟ್ರಿಗೆ ಹಾಕ್ತಾರೆ, ಅವ್ರನ್ನ ಎಜುಕೇಟ್ ಮಾಡ್ತಾರೆ. ಅವ್ರನ್ನ ಎಜುಕೇಟ್ ಮಾಡಿ ಅವ್ರನ್ನ ಬಿಡುಗಡೆ ಮಾಡೋಂಥದ್ದು ಮೇಡಮ್. ಅವ್ರಿಗೆ ಯಾರಿಗೂ ಪನಿಷ್ಮೆಂಟ್ ಆಗಲ್ಲ. ಸಹಮತ ಏನಾದ್ರು ಇತ್ತು ಅಂತ ಅಂದರೆ ವೇಶ್ಯವಾಟಿಕೆಗೆ ಅವ್ರನ್ನ ಸೆಕ್ಷನ್ 3 ಒಳಗಡೆ ಅಕ್ಯೂಸ್ಡ್ ಮಾಡ್ತಾರೆ. ಅವರು ವೇಶ್ಯವಾಟಿಕೆಗೆ ಪ್ರೋತ್ಸಾಹ ಕೊಟ್ಟರು, ವೇಶ್ಯವಾಟಿಕೆ ಬಿಸ್ನೆಸ್ಸಲ್ಲಿ ಅವರು ಇನ್ವಾಲ್ವ್ ಆಗಿದ್ರು ಅಂತೇಳಿ ವೇಶ್ಯಗೃಹ ಮಾಲೀಕರುಗಳ ಜೊತೆಗೆ ಇವ್ರನ್ನೂ ಅಕ್ಯೂಸ್ ಮಾಡ್ತಾರೆ. ಅವ್ರಿಗೆ ಸಹಮತ ಇಲ್ಲ, ಅವರು ಸಂತ್ರಸ್ತೆಯರು, ಅವರು ಯಾವುದೋ ಆಸೆ ಆಮಿಷಗಳಿಗೆ ಪುಸ್ಲಾಯಿಸಿ ಬಲವಂತದಿಂದ ದೂಡಿರ್ತಾರೆ ಅಂತ ಅಂದರೆ ಅವ್ರಿಗೆ ಏನು ರಿಹ್ಯಾಬಿಟೇಷನ್ ಸೆಂಟರ್ಗೆ ಕಳಿಸ್ತಾರೆ, ಅವ್ರಿಗೆ ಅಲ್ಲಿ ಎಜುಕೇಟ್ ಮಾಡ್ತಾರೆ ಮೇಡಮ್. ಈ ಪ್ರಕರಣಗಳಲ್ಲಿ ಇದು same Article 21 Indian Constitution, right to privacy ಇದರಲ್ಲಿ ಹಿಟ್ಟಾಗಂಥದ್ದು. ಅವರು ಅಕ್ಯೂಸ್ಡ್ ಇರಲಿ, ಕಸ್ಟಮರ್ ಇರಲಿ, ಏನು ಅವರು ಸಂತ್ರಸ್ತೆಯರಿರಲಿ, ಯಾರ್ದು ಐಡೆಂಟಿಟಿಗಳನ್ನ ರಿವೀಲ್ ಮಾಡೋದಕ್ಕೆ ಬರೋದಿಲ್ಲ ಸರ್. ಈ ಅವರು ತಕ್ಷಣಕ್ಕೆ ಅವರು ಆರೋಪಿಗಳೇ ಹೊರತು ಅವ್ರೇನು ಅಪರಾಧಿಗಳಿರಲ್ಲ ಅನ್ನೋ ಕಾನ್ಸೆಪ್ಟ್ಗೆ ಅವ್ರ ಐಡೆಂಟಿಟಿ ರಿವೀಲ್ ಮಾಡೋದು ಅಪರಾಧ ಆಯಿತು. ನೀವೇನು ಕೇಳ್ತಾ ಇದ್ದೀರಾ, ಗ್ರಾಹಕರನ್ನ ಯಾಕೆ ಇದರಲ್ಲಿ ಅಪರಾಧಿಗಳನ್ನಾಗಿ ಮಾಡೋದಿಲ್ಲ ಅಂತ ಅಂದ್ಬಿಟ್ಟು. ಈ ಕಾಯ್ದೆ ಇರೋಂಥದ್ದು, ITP ಕಾಯ್ದೆ ಇರೋಂಥದ್ದು ಸ್ಪಷ್ಟವಾಗಿ ವೇಶ್ಯವಾಟಿಕೆಗೆ ಪ್ರೋತ್ಸಾಹ ಕೊಡ್ತಿರೋಂಥವ್ರು, ವೇಶ್ಯವಾಟಿಕೆಯಿಂದ ಜೀವನ ಮಾಡ್ತಿರೋಂಥವ್ರು, ವೇಶ್ಯವಾಟಿಕೆಯಿಂದ ಸಂಪಾದನೆ ಮಾಡೋರು, ಇವ್ರನ್ನಷ್ಟೇ ಫೋಕಸ್ ಮಾಡಿರೋದು. ಈ ಕಾಯ್ದೆ ಒಳಗಡೆ ಅವ್ರು ಯಾವುದೇ ರೀತಿ ಬಂಡವಾಳ ಹಾಕಿಲ್ದೇ ಇರೋ ಕಾರಣ, ಯಾವುದೇ ಲಾಭ ತಗೊಳ್ಳದೇ ಇರೋ ಕಾರಣ, ಹಣಕಾಸಿನ ವ್ಯವಹಾರ ಮಾಡದೇ ಇರೋ ಕಾರಣ ಅವ್ರನ್ನ ಈ ಕಾಯ್ದೆ ಒಳಗಡೆ ಅಕ್ಯೂಸ್ ಮಾಡೋದಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ನಾಗಪ್ರಸನ್ನ ಅವ್ರದ್ದು ರೂಲಿಂಗ್ ಇರೋಂಥದ್ದು ಸರ್. ಆದ್ದರಿಂದ ಅವ್ರನ್ನ ಅಕ್ಯೂಸ್ಡ್ ಮಾಡೋದಿಲ್ಲ. ಏನಾದ್ರೂ ಈ ITP ಕಾಯ್ದೆ ಅಲ್ಲದೆ ಬೇರೆ ಅಫೆನ್ಸ್ಗಳೇನಾದರೂ ಇತ್ತು ಅಂತ ಅಂದರೆ, ಈ ಯಾರೋ ಕಸ್ಟಮರ್ ಇರ್ತಾನೆ, ಅವನು ಅಲ್ಲಿರೋಂಥ ಸಣ್ಣ ಮಕ್ಕಳ ಮೇಲೆ ಕೈ ಮಾಡಿರೋಂಥದ್ದು ಅಥವಾ ಆ ಹೆಣ್ಮಗಳಿಗೆ ಬಲವಂತವಾಗಿ ಟಚ್ ಮಾಡಿರೋಂಥದ್ದು, ಈ ರೀತಿ ಎಲ್ಲ ಇತ್ತು ಅಂದರೆ ಅದು BNS, IPC, CRPC ಒಳಗಡೆ ಏನು ಕ್ರಮ ತಗೊಳ್ಬೇಕು ಅದನ್ನು ತಗೊಳ್ತಾರೆ. ಈ ಪರ್ಟಿಕ್ಯುಲರ್ ಆ್ಯಕ್ಟ್ ಒಳಗಡೆ ಅವ್ರಿಗೇನು ಕಸ್ಟಮರ್ಗಳನ್ನ ಅಕ್ಯೂಸ್ಡ್ ಅಂತ ಫಿಕ್ಸ್ ಮಾಡೋಕ್ಕೆ ಬರೋದಿಲ್ಲ.
ಈ ಅನೈತಿಕ ವ್ಯವಹಾರ ಪ್ರತಿಬಂಧಕ ಅಧಿನಿಯಮ ಏನೈತೆ, ಇದು ವೇಶ್ಯವಾಟಿಕೆನ ನಿರ್ಮೂಲ ಮಾಡಬೇಕು ಅಂತಿರೋದು. ಇಲ್ಲಿ ಗ್ರಾಹಕರನ್ನ ಫೋಕಸ್ ಮಾಡ್ತಾ ಇಲ್ಲ ಈ ಕಾಯ್ದೆ ಒಳಗಡೆ. ಈ ಕಾಯ್ದೆ ಒಳಗಡೆ ವೇಶ್ಯವಾಟಿಕೆಗೆ ಪ್ರೋತ್ಸಾಹ ಕೊಡ್ತಾರಲ್ಲ ಏಜೆಂಟ್ಗಳು, ಬ್ರೋಕರ್ಗಳು, ಆ ವೇಶ್ಯಗೃಹದ ಓನರ್ಗಳು, ಅವ್ರ ಮೇಲೆ ಫೋಕಸ್ ಮಾಡಿರೋದ್ರಿಂದ ಅದರಿಂದ ಲಾಭ ಮಾಡ್ತಾರೆ, ಜೀವನ ಮಾಡ್ತಾರೆ. ಇವ್ರನ್ನ ನಿರ್ಮೂಲನೆ ಮಾಡಬೇಕು ಅನ್ನೋದು ಈ ಕಾಯ್ದೆ ಆಬ್ಜೆಕ್ಟ್ ಆಗಿರ್ತದೆ ಹೊರತು ಗ್ರಾಹಕರ ಮೇಲೆ ಏನು ಫೋಕಸ್ ಮಾಡಿಲ್ದಿರೋ ಕಾರಣ ಗ್ರಾಹಕರನ್ನ ಫಿಕ್ಸ್ ಮಾಡಲ್ಲ. ಈ ವೇಶ್ಯಗೃಹ, ವೇಶ್ಯವಾಟಿಕೆ ನಡ್ಸೋರ್ಗೇನೆ ಪನಿಷ್ಮೆಂಟ್ ಕೊಟ್ಟು ಅವ್ರನ್ನ ನಿರ್ಮೂಲನೆ ಮಾಡ್ತಾದ್ರೆ ಕಸ್ಟಮರ್ ಎಲ್ಲಿರ್ತಾರೆ? ಅವ್ರು ಯಾವುದೇ ರೀತಿ ಬಂಡವಾಳ ಹಾಕಿರಲ್ಲ, ಅದರಿಂದ ಏನೂ ಲಾಭ ತಗೊಳ್ತಿರಲಿಲ್ಲ. ಅವ್ರ ಮೇಲೆಲ್ಲ ನಾವು ಮಿಸ್ಫೈರ್ ಆಯ್ತದೆ, ಈ objective of this act misuse ಆಯ್ತದೆ ಅನ್ನೋ ಕಾರಣಕ್ಕೋಸ್ಕರ ಅವರು ಯಾರು ಓನರ್ಸ್ ಆಫ್ ಬ್ರತಲ್ ಹೋಮ್ ಇರ್ತಾರೆ ಅವ್ರನ್ನ ಮಾತ್ರನೇ ಫೋಕಸ್ ಮಾಡಿರೋದು.